Rashtrotthana Parishat ನಡೆಸುತ್ತಿರುವ ತಲಸೇಮಿಯಾ ಆರೈಕಾ ಕೇಂದ್ರದಲ್ಲಿ ಪ್ರಸ್ತುತ ಸುಮಾರು 400ಕ್ಕೂ ಹೆಚ್ಚು ತಲಸೇಮಿಯಾ ಬಾಧಿತರು ಆರೈಕೆ ಪಡೆಯುತ್ತಿದ್ದು, ಪ್ರತಿ ತಿಂಗಳು ಸುಮಾರು 800 ಯೂನಿಟ್ ರಕ್ತ ಪೂರಣ ಮಾಡಲಾಗುತ್ತಿದೆ. Rashtrotthana ರಕ್ತ ಕೇಂದ್ರದಲ್ಲಿ ಸಂಗ್ರಹಿಸಲಾದ ರಕ್ತವನ್ನು ತಲಸೇಮಿಯಾ ಬಾಧಿತರಿಗೆ ಉಚಿತವಾಗಿ ನೀಡಲಾಗುತ್ತಿದೆ. ಗಮನಿಸಬೇಕಾದ ವಿಷಯವೆಂದರೆ, ರಕ್ತವನ್ನು ಕೃತಕವಾಗಿ ಉತ್ಪಾದಿಸಲು ಸಾಧ್ಯವಿಲ್ಲದ ಕಾರಣ ತಮ್ಮಂತಹ ದಾನಿಗಳು ನೀಡುವ ರಕ್ತವೇ ರಕ್ತ ಸಂಗ್ರಹಣೆಯ ಏಕೈಕ ಮೂಲ. ಆದ್ದರಿಂದ ನಮ್ಮ ಕಳಕಳಿಯ ಮನವಿ ಏನೆಂದರೆ, ದಯವಿಟ್ಟು ರಕ್ತದಾನ ಮಾಡಿ. ನಿಮ್ಮ ಈ ಮಹತ್ ಕಾರ್ಯ ತಲಸೇಮಿಯಾ ಬಾಧಿತ ಮಗುವಿಗೆ ಹೊಸ ಬದುಕು ನೀಡುವಲ್ಲಿ ಸಹಕಾರಿಯಾಗಬಲ್ಲದು.
ನನ್ನ ಮಗಳು ಸಾನಿಯಾ ಅಂತ ಹೇಳಿ, ಅವಳು ಬ್ಲಡ್ ಟ್ರಾನ್ಸ್ಮಿಷನ್ ಮಾಡಿಸ್ಕೊಳ್ತಾಳೆ ಇಲ್ಲೇ. ಸೊ ಹಾಗಾಗಿ ಅವ್ರ ಪೇರೆಂಟ್ಸ್ ಆಗಿರೋ ನಾನು ಕೂಡ ಇಲ್ಲಿ ಬರ್ತಾ ಇರ್ತೀನಿ. ಪ್ರತಿಯೊಬ್ಬರು ಒಂದೇ ಒಂದು ತಿಳ್ಕೊಬೇಕಾಗಿರೋದೇನೆಂದರೆ, ಮಕ್ಕಳು ಬರ್ತಕ್ಕಂಥ ಎಲ್ಲ ಮಕ್ಕಳಿಗೆ ಬ್ಲಡ್ ತುಂಬ ಇಂಪಾರ್ಟೆಂಟು. ಸೊ ಆ ಮಕ್ಕಳಿಗೆ ಬ್ಲಡ್ ಬೇಕಾಗಿರೋದ್ರಿಂದ ಪ್ರತಿಯೊಬ್ಬ ಪೇರೆಂಟ್ಸ್ ಅಟ್ಲೀಸ್ಟ್ ಒಬ್ಬರು ಇಬ್ಬರನ್ನ ಕರ್ಕೊಂಬಂದು ಬ್ಲಡ್ನ ಇಲ್ಲಿ ಡೊನೇಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾವು ಇದೇ ಥರ ಒಂದು ಕ್ಯಾಂಪ್ ಮಾಡಿದ್ವಿ ಬ್ಲಡ್ಗೋಸ್ಕರ. ನನಗೆ ಗೊತ್ತಿರ್ತಕ್ಕಂಥ ಫ್ರೆಂಡ್ಸ್ನೆಲ್ಲ ನಾನೇ ಕರ್ಕೊಂಬಂದು ಇಲ್ಲಿ ಬ್ಲಡ್ನ ಡೊನೇಟ್ ಮಾಡಿದರು. ಸೊ ಫ್ರೆಂಡ್ಸ್ ಗ್ರೂಪ್ ಇರುತ್ತೆ, ಒಬ್ಬರಿಂದ ಒಬ್ಬರಿಗೆ ತುಂಬ ಜನ ತಿಳಿದಿರ್ತಾರೆ. ಸೊ ಹಾಗಾಗಿ ಒಬ್ಬರಿಂದ ಒಬ್ರಿಗೆ ಇದನ್ನು ಸ್ಪ್ರೆಡ್ ಮಾಡೋದ್ರಿಂದ ತುಂಬ ಅನುಕೂಲ ಆಗುತ್ತೆ.
ನಾವು ವಾಲಂಟಿಯರ್ ಆಗಿ ಬಂದುಬಿಟ್ಟು ಬ್ಲಡ್ ಕೊಡಬೇಕಂತ ಈವನ್ ಕೂಡ ನಾನು ಕೂಡ ಲಾಸ್ಟ್ ಡಿಸೆಂಬರಲ್ಲಿ ಅದೇ ಥರ ಮಾಡಿದ್ದೇವೆ. ನನ್ನ ಆಫೀಸ್ ಮೇಟ್ಸಿಗೆಲ್ಲ ಹೇಳಿಬಿಟ್ಟು ವಾಲಂಟಿಯರ್ ಆಗಿ ಬಂದುಬಿಟ್ಟು ನಾವು ಬ್ಲಡ್ ಕೊಟ್ಟಿದ್ದೇವೆ. ಇಲ್ಲಿ ತುಂಬ ಉಪಕಾರ ಮಾಡ್ತಾ ಇದ್ದಾರೆ ಇವರು. ಆ್ಯಕ್ಚುಲಿ ನನ್ನ ವೈಫ್ ಲಾಸ್ಟ್ 10 ಇಯರ್ಸಿಂದ ಇದು ಫಲಾನುಭವಿ, ತುಂಬ ವರ್ಷದಿಂದ ಇಲ್ಲೇ ತಗೊಳ್ತಾ ಇದ್ದಾರೆ 10 ಇಯರ್ಸಿಂದ.
ಪ್ರತಿ ಮಗುಗೆ ಒಂದು ಚಿಕ್ಕ ಮಕ್ಕಳಿಗಾದ್ರೆ ಒಂದು ಬ್ಯಾಗು, ದೊಡ್ಡ ಮಕ್ಕಳಿಗಾದ್ರೆ ಕೆಲವೊಂದು ಸಲ ಎರಡು ಬ್ಯಾಗ್ ಎಲ್ಲ ಬ್ಲಡ್ ಬೇಕಾಗುತ್ತೆ. ಸೊ ಇವರಿಗೆ ರಕ್ತದ ಅಗತ್ಯ ಇರುತ್ತೆ. ಬ್ಲಡ್ ಡೋನರ್ಸನ್ನು ಅರೇಂಜ್ ಮಾಡುವಾಗ ಅದಕ್ಕೆ ಎಷ್ಟು ಕಷ್ಟ ಇದೆ ಅಂತ ನೋಡಿದ್ದೀನಿ. ಯಾಕಂದರೆ ನಾವು 10 ಜನರ ಹತ್ರ ಕೇಳಿದ್ರೆ ಒಬ್ಬರೋ ಇಬ್ಬರೋ ಡೋನರ್ಸ್ ಮುಂದೆ ಬಂದು ಡೊನೇಟ್ ಮಾಡ್ತಾರೆ. ಅಂಥದ್ರಲ್ಲಿ ಇಲ್ಲಿ ಪ್ರತಿದಿನ 30 ಮಕ್ಕಳಿಗಿರೋ ಬ್ಲಡನ್ನು ಅರೇಂಜ್ ಮಾಡಿಬಿಟ್ಟು ಅವರಿಗೆ ಟ್ರಾನ್ಸ್ಫ್ಯೂಷನ್ ಮಾಡ್ತಾರೆ. ಒಂದ್ಸಲ ನಾನು ನಮ್ಮ ಅಪಾರ್ಟ್ಮೆಂಟಲ್ಲೂ ಕೂಡ ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಅರೇಂಜ್ ಮಾಡಿದ್ದೆ. ಅವಾಗ ನಾನು 50 ಜನರನ್ನು ಪ್ರಾಮಿಸ್ ಮಾಡಿದ್ದೆ, 50 ಜನರನ್ನು ಅರೇಂಜ್ ಮಾಡ್ತೀನಿ ಅಂತ. ಆದರೆ ನನಗೆ ಕಷ್ಟಪಟ್ಟು 27 ಜನ ಆಗಿದ್ದಾರೆ. ಅಂದರೆ ನಾನು 50 ಜನ, ಒಂದು 100-150 ಜನರ ಹತ್ರ ಮಾತಾಡಿದ್ದೆ. ಅಂದರೆ ಡೋನರ್ಸ್ ಸಿಗೋದು ಅಷ್ಟು ಕಷ್ಟ. ಆದ ಕಾರಣ please come forward and donate blood ಎಲ್ಲರೂ ಕೂಡ. ಯಾಕಂದರೆ ನನ್ನ ಮಗನಂತ ಸುಮಾರು ಜನ ಮಕ್ಕಳು ಇಲ್ಲಿದ್ದಾರೆ, ಅವರು ಈ ಫೆಸಿಲಿಟಿಯನ್ನು ಪಡ್ಕೋತಾ ಇದ್ದಾರೆ. ಜನರ ಸೈಡಿಂದ ಆಗಬೇಕಾದಂಥದ್ದು ಒಂದು ದೊಡ್ಡ ಸಹಾಯ ಅಂದರೆ please come forward and donate blood.